ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ನಿಮಗೆ ಹಾಗಲಕಾಯಿ ಬೆಳೆ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ಇವಾಗೇನು ನೀವು ನೋಡ್ತಿದ್ದೀರಲ್ಲ, ಇದು ಬಂದು ಎರಡು ತಿಂಗಳ ಬೆಳೆ. ಎರಡು ತಿಂಗಳ ತನಕ ನಾನು ಏನೇನು ಮಾಡಿದ್ದೀನಿ ಅಂತ ನಿಮಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ನೋಡ್ತಿರ್ಬೋದು ಯಾವ ರೀತಿ ಬೆಳೆ ಬೆಳೆದಿದೆ ಅಂತೇಳಿ. ಹಾಗಲಕಾಯಿ ಬೆಳೆಗೆ ಹೆಚ್ಚು ಖರ್ಚೇನು ಬರೋದಿಲ್ಲ. ರೈತರು ಇದನ್ನು ಸಾಮಾನ್ಯವಾಗಿ ಎಲ್ಲರೂ ಅವರ ಮನೆ ಬಳಕೆಗೋಸ್ಕರ ಸ್ವಲ್ಪ ಮಟ್ಟದಲ್ಲಿ ಹಾಕೊಳ್ತಾರೆ. ಆದರೆ ಇದನ್ನು ನಾನು ಒಂದು ಎಕರೆ ಅಷ್ಟು ಹಾಕಿದ್ದೀನಿ. ನೋಡ್ತಿರ್ಬೋದು ನೀವೆಲ್ಲ ಯಾವ ರೀತಿ ಬಂದಿದೆ ಬಳ್ಳಿ ಎಲ್ಲ, ಗಿಡ ಎಲ್ಲ ಚೆನ್ನಾಗಿ ಹಬ್ಬಿದೆ, ನೋಡ್ತಾ ಇದ್ದೀರಲ್ಲ. ಈ ವೆರೈಟಿ ಬಂದು ಪಾಲೆ ಅಂತೇಳಿ ಮಾರ್ಕೆಟಲ್ಲಿ ನಿಮಗೆ ಕಡಿಮೆ ಬೆಲೆಗೆಲ್ಲ ಸಿಗ್ತವೆ. ನೂರ ಎಪ್ಪತ್ತು ನೂರ ಎಂಬತ್ತಕ್ಕೆಲ್ಲ ಸೀಡ್ಸ್ ಎಲ್ಲ ಸಿಗುತ್ತೆ. ಆದರೆ ಈ ಸೀಡ್ಸ್ ಬಂದು ಸ್ವಲ್ಪ ಕಾಸ್ಟ್ಲಿ ಇದೆ. ಒಂದು ಪ್ಯಾಕೆಟಿಗೆ ಬಂದು ಏಳ್ನೂರು ರೂಪಾಯಿ ಬರ್ತಾಯಿದ್ದು. ಪರವಾಗಿಲ್ಲ, ಒಳ್ಳೆ ಇಳುವರಿ ಬರ್ತಾಯಿದೆ. ಅಷ್ಟೇನು ರೋಗಗಳು ಕಾಣಿಸ್ತಾ ಇಲ್ಲ. ಚೆನ್ನಾಗಿ ಹೂವೆಲ್ಲ ಕಚ್ಚಿದೆ. ನೀವೇ ನೋಡ್ತಿದ್ದೀರಲ್ಲ ಯಾವ ರೀತಿ ಬೆಳೆದಿ. ಫ್ರೆಂಡ್ಸ್, ಇವಾಗ ಸೀಡ್ಸ್ ಹಾಕೋ ಸಂದರ್ಭದಲ್ಲಿ ನಾನು ಏನೇನು ಮಾಡಿದೆ ಅಂತೇಳಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಇವಾಗ ಮೊದಲಿಗೆ ಮರ ಹಾಕೋಕ್ಕೂ ಮೊದಲೇ ನಾನು ಸೀಡ್ಸ್ ಹಾಕಿದೆ. ಎರಡು ಅಡಿಗೊಂದು ಸೀಡ್ಸ್ ಹಾಕಿದ್ದೀನಿ. ಒಂದು ಸೀಡ್ಸಿಂದ ಇನ್ನೊಂದು ಸೀಡ್ಸ್ಗೆ ಎರಡು ಅಡಿ ಅಥವಾ ಎರಡೂವರೆ ಅಡಿ ಗ್ಯಾಪ್ ಕೊಟ್ಟಿದ್ದೀನಿ. ಯಾಕಂದರೆ ಈ ಪಾಲೆ ಅಂತ ವೆರೈಟಿ, ಈ ವೆರೈಟಿ ಬಂದು ಬೇಗ ಸ್ಪ್ರೆಡ್ ಆಗುತ್ತೆ ಮತ್ತು ದೊಡ್ಡದಾಗಿ ಬೆಳೆಯುತ್ತೆ ಗಿಡ. ನೀವು ನೋಡ್ತಿದ್ದೀರಲ್ಲ ಯಾವ ರೀತಿ ಬೆಳೆದಿದೆ ಅಂತೇಳಿ, ಈ ರೀತಿ ದೊಡ್ಡದಾಗಿ ಬೆಳೆಯುತ್ತೆ ಗಿಡ. ಅದಕ್ಕೋಸ್ಕರ ಎರಡೂವರೆ ಅಡಿ ಅಥವಾ ಮೂರು ಅಡಿಗೆ ಹಾಕಿದ್ರೂ ನಡೀತದೆ. ಮತ್ತು ಮೇಲುಗಡೆ ತಂತಿ ಹಾಕಿದ್ದೀನಿ. ಇದರಿಂದ ಹೆಚ್ಚು ಕಾಯಿ ಬಿಟ್ಟಾಗ ಗಿಡ ಬಾಕ್ಕೊಳ್ಳೋದು ಕಡಿಮೆ ಆಗುತ್ತೆ. ಆ ತಂತಿನ ಸ್ವಲ್ಪ ಟೈಟಾಗಿ ಎಳೆದು ಬಿಗಿಯಾಗಿ ಕಟ್ಟಿದ್ದೀನಿ. ನೀವು ನೋಡ್ತಿದ್ದೀರಲ್ಲ ಎಷ್ಟು ಟೈಟಾಗಿದೆ ಅಂತೇಳಿ. ಮತ್ತು ಸಾಲಿಂದ ಸಾಲಿಗೆ ಆರಡಿ ಅಂತರದಲ್ಲಿ ಹಾಕಿದ್ದೀನಿ. ಬೀಜ ನಾಟಿ ಮಾಡಿದ ಮೇಲೆ ಎಂಟು ದಿನಕ್ಕೆ ಅದು ಮೊಳಕೆ ಬರುತ್ತೆ. ತದನಂತರ ಅದಕ್ಕೆ ಎರೆಹುಳು ಗೊಬ್ಬರ ಹಾಕಿದ್ದೀನಿ. ಎರೆಹುಳು ಗೊಬ್ಬರ ಹಾಕಿದ್ಮೇಲೆ ಒಂದು ಐದು ದಿನ ಆರು ದಿನ ನಾನು ಅದಕ್ಕೆ ಯಾವುದೇ ರೀತಿ ರಾಸಾಯನಿಕ ಗೊಬ್ಬರ ಬಳಸಲಿಲ್ಲ. ಯಾಕಂದರೆ ರೈತರು ಮುಖ್ಯವಾಗಿ ಇಲ್ಲಿ ಗಮನಿಸಬೇಕಾದ್ದು ಏನಂದರೆ, ಎರೆಹುಳು ಗೊಬ್ಬರ ಹಾಕಿದ ನಂತರ ಅದ್ರ ಜೊತೆಗೆ ಯಾವುದೇ ರೀತಿ ರಾಸಾಯನಿಕ ಗೊಬ್ಬರ ಬಳಸಬೇಡಿ. ಅದೇನಾದರೂ ನೀವು ರಾಸಾಯನಿಕ ಗೊಬ್ಬರ ಬಳಸಿದ್ರೆ ಎರೆಹುಳು ಗೊಬ್ಬರ ಹಾಕೋದು ವೇಸ್ಟ್ ಆಗುತ್ತೆ. ಅದಕ್ಕೆ ಒಂದು ಐದು ದಿನ ಆರು ದಿನ ಗ್ಯಾಪ್ ಕೊಟ್ಟು ನಂತರ ನಾನು ಡ್ರಿಪ್ ಗೊಬ್ಬರಗಳನ್ನ ಬಳಸಿದ್ದೀನಿ.
ಡ್ರಿಪ್ಪಲ್ಲಿ ಹತ್ತೊಂಬತ್ತು ಹತ್ತೊಂಬತ್ತು ಮತ್ತು ಟ್ವೆಲ್ ಸಿಕ್ಸ್ಟಿ ಒನ್ ಇದನ್ನು ಕೊಡ್ತಾ ಬಂದಿದ್ದೀನಿ. ಅದ್ರ ಜೊತೆಗೆ ನಂತರ ನೀವು ಗೊಬ್ಬರಗಳನ್ನ ಬಳಸ್ಬೋದು. ಈ ಹಾಗಲಕಾಯಿ ಬೆಳೆಗೆ ಮುಖ್ಯವಾಗಿ ಊಜಿದೆ ತೊಂದರೆ ಜಾಸ್ತಿ. ಅದಕ್ಕೆ ಊಜಿ ಬಾಕ್ಸನ್ನು ನೀವು ಎಕರೆಗೆ ಒಂದು ಹತ್ತು ಬಾಕ್ಸ್ ಆದ್ರೂ ಕಟ್ಟಬೇಕು. ಊಜಿ ಬಾಕ್ಸ್ ಕಟ್ಟೋದ್ರಿಂದ ನಿಮ್ಮ ಕಾಯಿಗಳಿಗೆ ಊಜಿ ಬೀಳೋದು ಕಡಿಮೆ ಆಗುತ್ತೆ. ಮುಖ್ಯವಾಗಿ ಹಾಗಲಕಾಯಿಗೆ ಅದೇ ಕಾರಣ. ಜೊತೆಗೆ ಗಮ್ ಪೇಪರ್ನು ಸಹ ಬಳಸಿದ್ದೀನಿ. ಇದರಿಂದ ಥ್ರಿಪ್ಸ್ ಅಥವಾ ಈ ಮೈಟ್ಸ್ ಎಲ್ಲ ಸ್ವಲ್ಪ ಕಂಟ್ರೋಲ್ಗೆ ಬರುತ್ತೆ. ನಮ್ಮ ರೈತರಿಗೆ ಒಂದೇ ಒಂದು ಕಿವಿ ಮಾತು ಹೇಳ್ತೀನಿ, ನೀವು ಯಾವುದೇ ತರಕಾರಿ ಬೆಳೆ ಬೆಳೆಯಿರಿ, ಯಾವಾಗ್ಲೂ ಒಂದು ಎಕರೆ ಅಷ್ಟು ಬೆಳೀರಿ. ಯಾಕಂದರೆ ರೇಟ್ ಕಡಿಮೆ ಇದ್ರೂ ಇಳುವರಿ ಜಾಸ್ತಿ ಬಂದಾಗ ನಿಮಗೆ ನೀವು ಮಾಡೋ ಅಂಥ ಖರ್ಚಿಗೆ ಮೇಂಟೈನ್ ಆಗುತ್ತೆ ರೈತರೇ. ನಿಮಗೆ ಇದು ವಿಡಿಯೋ ಪಾರ್ಟ್ ಒನ್ ಆಗಿರುತ್ತೆ. ಇನ್ನು ಮುಂದೆ ನೆಕ್ಸ್ಟು ನಾನು ಎಷ್ಟು ಸಾರಿ ಕಟಾವು ಮಾಡಿದೆ, ಯಾವ ರೀತಿ ಕಾಯಿ ಬಂತು ಅದನ್ನೆಲ್ಲ ನಿಮ್ಗೆ ತಿಳಿಸ್ಕೊಡ್ತೀನಿ. ನಮಸ್ಕಾರ.